Vijayapura police station ಮೇಲೆ ಈ ಆರೋಪ ಇರೋದು. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದನ್ನು ಈಗಾಗಲೇ ನೋಡಿದ್ರಿ ನೀವು. ಇನ್ನು ಅಲ್ಲಿನ ಸಿಬ್ಬಂದಿಗಳನ್ನ ಕೂಡ ಮಾತನಾಡಿಸೋ ಪ್ರಯತ್ನ ನಾವು ಮಾಡ್ತೀವಿ. ಪೊಲೀಸ್ ಸ್ಟೇಷನ್ಗೆ ನಾವು ವಿಸಿಟ್ ಮಾಡಿದಾಗ, ಭೇಟಿ ಕೊಟ್ಟಾಗ, ನಮ್ಮ ಟೀಮ್ ಹೋದಾಗ ಸ್ಟೇಷನ್ನಲ್ಲಿ ಪ್ರಶಾಂತ್ ನಾಯಕ್ ಇರಲಿಲ್ಲ. ಇನ್ಸ್ಪೆಕ್ಟರ್ ಪ್ರಶಾಂತ್ ನಾಯಕ್ ಆರೋಪ ಹೊತ್ತಿರೋರು. ಸ್ಟೇಷನ್ನಲ್ಲಿರುವಂಥ ಸಿಬ್ಬಂದಿಯನ್ನ ಮಾತನಾಡಿದರೆ ಅವ್ರದ್ದು ಒಂದೇ ಮಾತು, ನಮಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ಯಾವುದೋ ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳ್ತಾರೆ. ಕಳ್ಳತನದ ಬೈಕಿನ ಬಗ್ಗೆ ಕೇಳಿದರೆ ನನಗೆ ಗೊತ್ತಿಲ್ಲ ಅನ್ನುವಂಥ ಉತ್ತರವನ್ನ ಅಲ್ಲಿನ ಸಿಬ್ಬಂದಿಗಳು ಕೊಡ್ತಾರೆ.
ಅದು ನಮ್ಮ ಆಫೀಸ್ ಕೇಳಬೇಕು, ಅವ್ರು ಹೇಳಿದ್ಮೇಲೆ ನಾವು ಇದು ಮಾಡೋದು. ಇಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮ ಮೇಲಧಿಕಾರಿಗಳು ಏನು ಹೇಳ್ತಾರೆ ಅವ್ರನ್ನ ಮಾತ್ರ ಇದು ಮಾಡ್ಕೊಂಡು.
ಮೇಲಧಿಕಾರಿ ಹೆಸರು ಗೊತ್ತಾ?
ಅದು
ಅದು ಗೊತ್ತಿಲ್ಲ. ಮೇಲಧಿಕಾರಿ ಆಫೀಸಿಗೆ ಬರೋದು ಗೊತ್ತಿಲ್ಲ ನಿಮಗೆ?
ಮೀಟಿಂಗ್ ಹೋಗಿದ್ದಾರೆ. ಮೀಟಿಂಗ್ ಎಷ್ಟೊತ್ತಿಗೆ ಮುಗಿತದೆ ಅಂತ ಗೊತ್ತಿಲ್ಲ. ಎಷ್ಟು ಮೀಟಿಂಗ್ ಕೇಳಿ ನೋಡ್ರಿ, ಎಷ್ಟೊತ್ತಿಗೆ ಬರ್ತಾರೆ ಸಾಹೇಬ್ರು. ಇಲ್ಲ ಹಂಗೇನೋ ಇದು ಮಾಡಿದ್ರೆ ನಮ್ಮ ರೈಟ್ರ ಹತ್ರ ಇರುತ್ತೆ ಅದು.
ಈ ಮಧ್ಯೆ ಫೋನ್ ಪೇ ಮೂಲಕ ಇಲ್ಲಿನ ಸಿಬ್ಬಂದಿ ಲಂಚ ಸ್ವೀಕರಿಸ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದರ ಸತ್ಯಾಸತ್ಯತೆಯನ್ನ ನಾವು ಹುಡುಕೋದಕ್ಕೆ ಹೊರಟ್ವಿ. ಕಾನ್ಸ್ಟೇಬಲ್ ನವೀನ್ ಎಂಬಾತನ ಮೇಲೆ ಈ ಆರೋಪ ಇದೆ. ಕನ್ನಡ ರಾಜ್ಯೋತ್ಸವದ ಡೊನೇಷನ್ ಹೆಸರಲ್ಲಿ ಫೋನ್ ಪೇ ಮುಖಾಂತರ ಲಂಚ ಸ್ವೀಕರಿಸಿದ್ದಾರೆ ಈ ಸಿಬ್ಬಂದಿ ಅಂತ, ಅಥವಾ ಕಾನ್ಸ್ಟೇಬಲ್ ಅಂತ. ಗೋವಿಂದರಾಜು ಎಂಬಾತನಿಂದ ಫೋನ್ ಪೇ ಮಾಡಿಸಿದ್ರು ನವೀನು. ಹಿರಿಯ ಅಧಿಕಾರಿಗಳನ್ನ ತನಿಖಾಧಿಕಾರಿಗಳು ಕೂಡ ಯಾಮಾರಿಸ್ತಿದ್ದಾರಾ ಅಂತ ಅನಿಸ್ತಾ ಇದೆ ಇಲ್ಲಿ. IGP Laburam ಅವರನ್ನೇ ದಿಕ್ಕು ತಪ್ಪಿಸ್ತಿದ್ದಾರಾ ಪೊಲೀಸರು ಅಂತ. ದಾಖಲೆಗಳಿದ್ರೂ ಕೂಡ ಆರೋಪ ನಿಜವಲ್ಲ ಅನ್ನೋ ರೀತಿಯಲ್ಲಿ ಲಾಬೂರಾಮ್ ಅವರನ್ನು ಕೂಡ ದಿಕ್ಕು ತಪ್ಪಿಸುವಂತ ಕೆಲಸಗಳಾಗ್ತಿದೆ ಅಂತ ವಿಡಿಯೋ ನೋಡಿದ್ರಿ. ಫೋನ್ ಪೇ ಮೂಲಕ ದುಡ್ಡು ಸ್ವೀಕರಿಸಿದ್ದಕ್ಕೆ ದಾಖಲೆಗಳಿದಾವೆ. ಆದರೆ ಹಿರಿಯ ಅಧಿಕಾರಿಗಳನ್ನು ಕೂಡ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಪೊಲೀಸ್ ಸಿಬ್ಬಂದಿ ಮತ್ತು ಅಲ್ಲಿನ ಅಧಿಕಾರಿಗಳು ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಫೋನ್ ಪೇ ಮೂಲಕ ಲಂಚ ಸ್ವೀಕರಿಸಲಾಗ್ತಾ ಇದೆ. ಸ್ಟೇಷನ್ ಅಲ್ಲಿ ಸೀಸ್ ಆದಂಥ ವಾಹನಗಳನ್ನು ಬೇರೆಯವರಿಗೆ ಮಾರಾಟ ಮಾಡಲಾಗ್ತಿದೆ ಅನ್ನುವಂಥ ಆರೋಪ. ಈ ಆರೋಪದ ಸತ್ಯಾಸತ್ಯತೆಯನ್ನು ತಿಳಿಯುವಂಥ ಪ್ರಯತ್ನವನ್ನು ನಾವು ಮುಂದುವರಿಸ್ತೀವಿ. ಅದರ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ನಾನು ಚಿಕ್ಕ ಬ್ರೇಕ್ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.